ಡಿಫೆನ್ಸ್ ಕೌನ್ಸಿಲ್ ಕೇಳ್ತಾರೆ ನೋಡಪ್ಪ ನೀವು ಇಂಥ ದಿನ ಸಿ ಸಿಟಿವಿ ಫುಟೇಜ್ ಅಲ್ಲಿ ಇಂಥ ಬಟ್ಟೆ ರೇಣುಕಾಸ್ವಾಮಿ ಹಾಕೊಂಡಿದ್ದು ಬಟ್ಟೆ ಎಲ್ಲ ಕೊಡ್ಬೇಕು ರೀಸನ್ ಅವ್ರು ಹೇಳ್ಬೇಕು ಬಟ್ಟೆ ಇಲ್ಲ ಅಂತ ಹೇಳಿದ್ರೆ ಎಲ್ಲಿ ಎಲ್ಲ ಹೋಯ್ತು ಬಟ್ಟೆ ಹಾಕೊಂಡೆ ಹಾಕೊಂಡಿದ್ದಲ್ಲ ಎಲ್ಲ ಹೋಯ್ತು ಅಂತ ಅದೊಂದು ಕ್ವಶನ್ ಆಗುತ್ತೆ ಸರ್ ಇವಾಗ ಇನ್ನೊಂದು ಡೌಟ್ ಏನಪ್ಪಾ ಅಂದ್ರೆ ನನಗೆ ಈಗ ನೀವು ಹೇಳಿದ್ರಿ ಅವರು ಸಿ ಸಿ ಕ್ಯಾಮ್ರಾದಲ್ಲಿ ಬಂದಿದ್ದ ದೃಶ್ಯ ರೆಕಾರ್ಡ್ ಆಗಿದೆ ಈಗ ರೇಣುಕಸ್ವಾಮಿ ಅವರು ಈಗ ಕಿಡ್ನಾಪ್ ಮಾಡಿದೆ ಏನೋ ಒಂದು ಕಿಡ್ನಾಪ್ ಮಾಡಿಲ್ಲ ಅಂತ ವಾದ ಮಾಡಿದ್ರು ಈಗ ಕಿಡ್ನಾಪ್ ಕರ್ಕೊಂಡ್ ಬರ್ಬೇಕಾದ್ರೆ ರೆಕಾರ್ಡ್ ಆಗಿರೋದ್ ಬಾರಲ್ ಕುಡಿದಿರಂಥದ್ದು ಅವ್ರ ಬಟ್ಟೆ ಯಾವುದಂತ ಆರಡಿ ಪೊಲೀಸ್ನವರು ಹೇಳಿರ್ತಾರೆ ಯಾವ ಬಟ್ಟೆ ಧರಿಸಿದ್ರು ಸ್ವಾಮಿ ಯಾವ ಬಟ್ಟೆ ಧರಿಸಿದ್ರು ಅಥವಾ ಅವ್ರ ಜೊತೆ ಜೊತೆ ಇದ್ದಂತವ್ರು ಯಾವ ಬಟ್ಟೆ ಧರಿಸಿದ್ರು ಅದೆಲ್ಲ ಎವಿಡೆನ್ಸ್ ಕೊಟ್ಟಿರ್ತಾರೆ ಅನ್ಸುತ್ತೆ ಕೊಟ್ಟಿರ್ತಾರೆ ಸೊ ಬಾಡಿ ಸಿಕ್ಕಾಗ ಯಾವುದೇ ಬಟ್ಟೆ ತೋರ್ಸಿಲ್ಲ ನನಗೆ ಕಡ ಮತ್ತಿಗೆ ತೋರಿಸಿಲ್ಲ ಒಂದ್ ವೇಳೆ ಬಟ್ಟೆನಲ್ಲಿ ಎವಿಡೆನ್ಸ್ ತರ ಕೊಡ್ಲಿಲ್ಲ ಅಂದ್ರೆ ಈ ಈ ಬಟ್ಟೆಗೂ ಆ ಬಟ್ಟೆಗೂ ಮ್ಯಾಚ್ ಆಗ್ಲಿಲ್ಲ ಅಥವಾ ಅಥವಾ ಬಟ್ಟೆ ಸಿಕ್ಕಿ ಬೇರೆ ಬಟ್ಟೆ ಆಗಿದ್ರೆ ಬಟ್ಟೆನೆ ಬೇರೆ ಆಗಿದ್ರೆ ಸಿಗ್ಲಿಲ್ಲ ಅಂದ್ರೆ ಡೈವರ್ಷನ್ ಸೊ ಆವಾಗ ಯಾವ ತರ ಆಗುತ್ತೆ ಯಾಕಂದ್ರೆ ನಾನು ಯಾಕೆ ಈ ಡೌಟ್ಸ್ ನ ಕೇಳಿದ್ರೆ ಯೂಶಲಿ ಇವ್ರು ಕರ್ಕೊಂಡಿರೋ ನಿಜ ಆಗಿರ್ಬೋದು ಕರ್ಕೊಂಡ್ಬಂದು ಮಾತಾಡಿರಬಹುದು ಬೈದಿರ್ಬೋದು ಏನಾಗಿರೋ ಆಗಿರ್ಬೋದು ಸೊ ಓಟ್ ಆಗಿರ್ಬೋದು ಅದಾದ್ಮೇಲೆ ಬೇರೆ ವ್ಯಕ್ತಿ ಬಂದವನ್ನ ಮರ್ಡರ್ ಆಗಿ ಮರ್ಡರ್ ಮಾಡಿರ್ಬೋದು ಈ ತರನು ಟ್ವಿಸ್ಟ್ ಆಗುತ್ತಾ ಕೇಸ್ಗಳು ಹೌದು ಪ್ರತಿ ಒಂದು ಸಾಕ್ಷಿನೂ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅದು ವಿಟ್ನೆಸ್ ಆಗಿರ್ಬೋದು ಮತ್ತೆ ಏನೇನು ಎವಿಡೆನ್ಸ್ ನಾವು ಆನ್ ದಿ ಸ್ಪಾಟ್ ಸೀಸ್ ಮಾಡ್ತೀವಿ ಪ್ರಾಪರ್ಟಿ ಫಾರ್ಮ್ ಅಲ್ಲಿ ಎಲ್ಲಾನು ಇಂಪಾರ್ಟೆಂಟ್ ಆಗಿರುತ್ತೆ ಅದು ಕತ್ತಿ ಆಗಿರ್ಲಿ ಬೇರೆ ಇನ್ ಯಾವುದೇ ವೆಪನ್ಸ್ ಆಗಿರ್ಲಿ ಅಫೆನ್ಸಿವ್ ವೆಪನ್ಸ್ ಆಗಿರ್ಲಿ ಎಲ್ಲಾನು ಅದ್ರಲ್ಲಿ ಸತ್ತಿ ಬಿದ್ದಾಗ ಏನು ಬಾಡಿಯಲ್ಲಿ ಏನೇನಿತ್ತು ಇತ್ತು ಬಟ್ಟೆಗಳು ಇರ್ಬೇಕು ಬಟ್ಟೆ ಇದ್ರೆ ಬಟ್ಟೆ ಸೀಸ್ ಮಾಡ್ತಾರೆ ಇಲ್ಲ ಅಂತ ಹೇಳಿದ್ರೆ ಆ ಬಟ್ಟೆ ಎಲ್ಲೋ ಇತ್ತು ಅದೊಂದು ಕ್ರಾಸ್ ಎಕ್ಸಾಮಿನೇಷನ್ ಅಲ್ಲಿ ಬರುತ್ತೆ ಎವಿಡೆನ್ಸ್ ಟೈಮ್ ಅಲ್ಲಿ ಡಿಫೆನ್ಸ್ ಕೌನ್ಸಿಲ್ ಕೇಳ್ತಾರೆ ನೋಡಪ್ಪ ನೀವು ಇಂತ ದಿನ ಸಿ ಫುಟೇಜ್ ಅಲ್ಲಿ ಇಂಥ ಬಟ್ಟೆ ರೇಣುಕಾಸ್ವಾಮಿ ಹಾಕೊಂಡಿದ್ದ ಸತ್ತಾಗ ಬಟ್ಟೆನೇ ಇಲ್ಲ ಬಟ್ಟೆಯಲ್ಲಿ ಹ್ಮ್ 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 ಇನ್ವೆಸ್ಟಿಗೇಷನ್ ಆಫೀಸರು ನೀವು ಬಟ್ಟೆ ಎಲ್ಲ ರೀಸನ್ ಕೊಡಬೇಕು ರೀಸನ್ ಅವ್ರು ಹೇಳ್ಬೇಕು ಬಟ್ಟೆ ಇಲ್ಲ ಅಂತ ಹೇಳಿದ್ರೆ ಎಲ್ಲಿ ಎಲ್ಲೂ ಹೋಯ್ತು ಬಟ್ಟೆ ಹಾಕೊಂಡೆ ಹಾಕೊಂಡಿದ್ದಲ್ಲ ಎಲ್ಲ ಅಂತ ಅದೊಂದು ಕ್ವಶನ್ ಆಗುತ್ತೆ ಸೊ ಅದೊಂದು ಕ್ವಶನ್ ಆಗುತ್ತೆ ಸರ್ ಹೌದು ಯಾಕೆಂದ್ರೆ ನಾನು ಯಾಕೆ ಪ್ರಶ್ನೆ ಕೇಳಿದೆ ಅಂದ್ರೆ ಸೊ ಬಟ್ಟೆ ಈ ಕಲರ್ ಬಟ್ಟೆಗೂ ಈ ಕಲರ್ ಬಟ್ಟೆಗೂ ಮಿಸ್ ಮ್ಯಾಚ್ ಆಯಿತು ಅಂದ್ರೆ ಅಂದ್ರೆ ಆಲ್ಮೋಸ್ಟ್ ಕೇಸ್ ಸ್ವಲ್ಪ ಬೇರೆ ಕಡೆ ಹೋಗುತ್ತೆ ಹೌದು ಈಗ ಕೇಸ್ ಬೇರೆ ಡೈವರ್ಷನ್ ತಗೊಳುತ್ತೆ ಈಗ ಇಲ್ಲೇ ಅಂತ ಯಾವುದೇ ರೀತಿಯಾದ ಸಾಕ್ಷಿ ಇರಲ್ಲ ಈ ಇಲ್ಲಿ ಬಂದಿರಬಹುದು ಬಂದಿ ಮಾತುಕತೆ ಆಗಿ ಬೇರೆಗೆ ಎಲ್ಲ ಹೋಗಿರ್ತಾನೆ ಅಲ್ಲಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿರ್ತಾನೆ ಆ ಡ್ರೆಸ್ಸೇ ಅಲ್ಲಿ ಇಲ್ಲ ಅಂತ ಹೇಳಿದ್ರೆ ದಟ್ ಪಿಕಮ್ಸ್ ಎ ವೈಟಲ್ ಪಾಯಿಂಟ್ ಅಲ್ವಾ ಅಲ್ಲಿ ಇದೇ ಡ್ರೆಸ್ ಅಥವಾ ಸಿಕ್ಕಿದ್ರೇನು ಇಟ್ ವಿಲ್ ಬಿಕಮ್ ಸಪೋರ್ಟಿಂಗ್ ಡಾಕ್ಯುಮೆಂಟ್ ಇಲ್ಲಿ ಏನು ಸಿಕ್ಕಿಲ್ಲ ಅಲ್ಲ ಅದೊಂದು ಕ್ವಶನ್ ಆಗುತ್ತೆ ಅದು ಎವಿಡೆನ್ಸ್ ಟೈಮ್ ಅಲ್ಲಿ ಯೂಸ್ ಆಗುತ್ತೆ ಈಗ ಪ್ರೈಮ್ ಆಫೀಸ್ ಬೇಲ್ ಸ್ಟೇಜ್ ಆಗಿರೋದ್ರಿಂದ ಅದ್ ಪ್ರೈಮ್ ಆಫೀಸ್ ಏನೇನು ಇದೆ ಅದ್ ಮಾತ್ರ ಇಲ್ಲಿ ಮಾಡ್ತಾ ಹೋಗ್ಬೇಕಂದ್ರೆ ಈ ಕಿಡ್ನಾಪ್ ಕೇಸ್ ಇವರು ಇನ್ವಾಲ್ವ್ಮೆಂಟ್ ಇಲ್ಲ ಕಿಡ್ನಾಪ್ ಅಲ್ಲಿ ಇಲ್ಲ ಸಾಕ್ಷಿ ನಾಶ ಮಾಡಿರೋದ್ರಲ್ಲಿ ಇಲ್ಲ ಯಾವುದೇ ರೀತಿ ಎವಿಡೆನ್ಸ್ ಇಲ್ಲ ಸೊ ಆ ತರ ಇದ್ದಾಗ ಈ ಇವರಿಗೆ ಬೇಲ್ ಕೊಟ್ಟು ಹೊರಗಡೆ ಕಳಿಸೋದ್ರಿಂದ ಯಾವುದೇ ರೀತಿ ಅಪಾಯ ಇಲ್ಲ ಅಪಾಯ ಇಲ್ಲ ಅಂತ ಮಾಡ್ತಾರೆ ಅಪಾಯ ಇಲ್ಲ ಯಾಕಂದ್ರೆ ಒಂದು ಈಗ ದೇಶ ಬಿಟ್ಟು ಓಡೋಗುವಂತಹ ಒಂದು ಇದಿದ್ರೆ ಕೋರ್ಟ್ ಗೆ ಡೌಟ್ ಇದ್ರೆ ಅವಾಗ ಮಾಡಬಹುದು ಈಗ ದರ್ಶನ್ ಇಸ್ ಒನ್ ಆಫ್ ದಿ ನೌನ್ ಆಕ್ಟರ್ ಚಾನ್ಸ್ ಇಲ್ಲ ಅವ್ರು ಇಲ್ಲಿ ಈ ಕರ್ನಾಟಕನ ಬಿಟ್ಟು ಅವ್ರು ಎಲ್ಲೂ ಹೋಗಲ್ಲ ಇನ್ನೂ ಒಂದು ಕೋರ್ಟ್ ನೆಕ್ಸ್ಟು ಟ್ರಯಲ್ ನಡೆಯುತ್ತೆ ಬೇಲ್ ಆದ ಮೇಲೆ ಚಾರ್ಜ್ ಶೀಟ್ ಇಸ್ ಆಲ್ರೆಡಿ ಫೈಲ್ಡ್ ನೆಕ್ಸ್ಟ್ ಟ್ರಯಲ್ಗೆ ಅದು ಕಮಿನ್ಸ್ ಆಗಿ ಟ್ರಯಲ್ ನಡೆಯುತ್ತೆ ಟ್ರಯಲ್ಗೆ ನೀನು ನೋಡಪ್ಪ ಎಲ್ಲ ಡೇಟಿಗೂ ನೀನು ಹಾಜರಾಗಬೇಕು ಎವಿಡೆನ್ಸ್ ಎಲ್ಲ ಬರ್ತಾರೆ ಅವ್ರಿಗೆ ನೀನು ಎದುರಿಸ್ಬಾರ್ದು ನ ಟ್ಯಾಂಪರ್ ಮಾಡಬಾರ್ದು ನಿನ್ಪಾಳಿಗೆ ನೀನು ಬರಬೇಕು ಕೋರ್ಟ್ ಅಟೆಂಡ್ ಮಾಡಬೇಕು ಹೋಗಬೇಕು ಈ ಕಂಡೀಷನ್ ಮೇಲೆ ಬೇಲ್ ಕೊಡೋದು ಓಕೆ ಸೊ ಇದನ್ನ ಮಾಡ್ಕೊಂಡು ಟ್ರಯಲ್ ಅಲ್ಲಿ ಫರ್ದರ್ ಅಲ್ಲಿ ಅವ್ರಿಗೆ ಇದಾಗುತ್ತೆ ಕೇಸ್ ಅಕ್ವಿಟ್ ಆಗುತ್ತೋ ಅಥವಾ ಕನ್ವಿಕ್ಷನ್ ಆಗುತ್ತೋ ಅದು ನೆಕ್ಸ್ಟ್ ಇನ್ನ ಗೊತ್ತಾಗುತ್ತೆ ಬೇಲ್ ಇವಾಗ ಬರೀ ಬೇಲ್ ಸ್ಟೇಜ್ ಅಲ್ಲಿ ಇರೋದ್ರಿಂದ ಬೇಲ್ ಇಸ್ ಅ ಪ್ರೈಮ್ ಅಫೀಸಿ ಸ್ಟೇಜ್ ಈಗ ಬೇಲ್ ಇಸ್ ಅ ಮ್ಯಾಟರ್ ಆಫ್ ರೈಟ್ ಓಕೆ ಅದು ಕಾನ್ಸ್ಟಿಟ್ಯೂಷನಲ್ ರೈಟ್ ಇವನ್ ಎ ಕನ್ವಿಕ್ಟೆಡ್ ರೇಪಿಸ್ಟ್ ಆಲ್ಸೋ ಹ್ಯಾಸ್ ಎ ಕಾನ್ಸ್ಟಿಟ್ಯೂಷನಲ್ ರೈಟ್ ಟು ಗೆಟ್ ಎ ಪ್ರಾಪರ್ ಲೀಗಲ್ ಡಿಫೆನ್ಸ್ ನಮ್ಮ ಸಂವಿಧಾನದಲ್ಲಿ ಯಾರೇ ತಪ್ಪು ಮಾಡಿದ್ರೇನು ತಪ್ಪು ಯಾರು ಮಾಡ್ತಾರೆ ಯಾವಾಗ್ ಮಾಡ್ತಾರೆ ಹೆಂಗ್ ಮಾಡ್ತಾರೆ ಅದು ಗೊತ್ತಾಗಲ್ಲ ಇವತ್ ದರ್ಶನ್ ಮೇಲೆ ಇದೆ ನಾಳೆ ನಿಮ್ ಮೇಲೆ ಬರ್ಬೋದು ನಮ್ಮ ಮೇಲೆ ಬರ್ಬೋದು ಯಾಕೆ ದರ್ಶನ್ ನ ಡಿಫೆಂಡ್ ಮಾಡ್ತೀರಾ ನೀವು ಯಾಕೆ ದರ್ಶನ್ಗೆ ಸಪೋರ್ಟ್ ಮಾಡ್ತೀರಾ ಅಂದ್ರೆ ಅದು ಯಾರಕ್ ಬೇಕಾದ್ರೂ ಆಗ್ಬೋದು ಈಗ ಅವ್ರ ತಲೆ ಮೇಲೆ ಈಗ ಅದು ಸುಳ್ಳು ನಿಜಾನೋ ಅವ್ರ ತಲೆ ಮೇಲೆ ಬಂದಿದೆ ತ್ರೀ ನಾಟ್ ಟು ಕೇಸು ಬಂದಿದೆ ನಾಳೆ ದಿನ ನಮ್ ತಲೆ ಮೇಲೂ ಅದು ಸುಳ್ಳು ಕೇಸ್ ಹಾಕಿದ್ರೆ ಈಗ ಅವ್ರಿಗೂ ನಾವು ಡಿಫೆಂಡ್ ಮಾಡ್ತೀವಿ ಆಸ್ ಅಡ್ವೊಕೇಟ್ಸ್ ದಟ್ ಈಸ್ ಅವರ್ ಪ್ರೊಫೆಷನಲ್ ಎಥಿಕ್ಸ್ ಯಾಕೆ ಮಾಡ್ತೀರಾ ಅಂತ ಹೌದು ಅದಕ್ಕೆ ಸಂವಿಧಾನ ಅಂತ ಹೇಳೋದು ಅದಕ್ಕೆ ನಮ್ಮ ಬಿ ಆರ್ ಅಂಬೇಡ್ಕರ್ ಈ ತರ ಒಂದು ಕಾನ್ಸ್ಟಿಟ್ಯೂಷನಲ್ ನ ನಮಗೆ ಕೊಟ್ಟಿರೋದು ಪ್ರೂವ್ ಆದ್ಮೇಲೆ ವಹಿಸ್ಕೊಳ್ಳೋದು ತಪ್ಪಾಗಬಹುದು ಪ್ರೂವ್ ಆಗೋ ಇನ್ನು ಈಗ ಈ ಬೇಲ್ ಸ್ಟೇಜ್ ಅಲ್ಲಿ ಇನ್ನೊಂದು ನೋಡ್ತಾರೆ ಪ್ರೈಮ್ ಆಫೀಸಿಗೆ ಕೊಡ್ಬೇಕಾರೆ ಪ್ರೀವಿಯಸ್ಲಿ ಅವ್ರಿಗೆ ಎಷ್ಟು ಕೇಸ್ ಇದೆ ಏನಾದ್ರೂ ಕೇಸ್ ಇದೆಯಾ ಇಲ್ವೋ ಇಸ್ ಇ ಹ್ಯಾಬಿಚುವಲ್ ಅಫೆಂಡರ್ ಆರ್ ನಾಟ್ ಈ ದರ್ಶನ್ ಇಸ್ ನಾಟ್ ಎ ಹ್ಯಾಬಿಚುಲ್ ಅಫೆಂಡರ್ ಯಾವ್ದೋ ಒಂದು ಕೇಸ್ ಇತ್ತು ಕೇಸ್ ಇರೋದು ಮುಖ್ಯ ಅಲ್ಲ ಈ ತರದ್ದು ಅಲ್ಲ ಸಿವಿಯರ್ ಕೇಸ್ ಇರೋದು ಮುಖ್ಯ ಅಲ್ಲ ಸಿವಿಯರ್ ಕೇಸ್ ಇದೇ ತರ ಹತ್ತು ಕೇಸ್ ಇದ್ರೇನು ಬೇಲ್ ಮೇಲ್ ಬಿಡಬೇಕು ಅದೇ ಕಾನೂನು ಹೇಳೋದು ಆ ಕೇಸಲ್ಲಿ ಕನ್ವಿಕ್ಷನ್ ಆಗಿದೆಯಾ ಇಲ್ವಾ ಪ್ರೀವಿಯಸ್ ಕನ್ವಿಕ್ಷನ್ಸ್ ಇದೆಯಾ ಇಲ್ವೋ ಅದ್ರೂವ್ ಕನ್ವಿಕ್ಷನ್ಸ್ ಇದೆಯಾ ಇಲ್ವಾ ಅದು ಅದು ಇಂಪಾರ್ಟೆಂಟ್ ಆಗಿ ಕೋರ್ಟ್ ಗಮನಕ್ಕೆ ತಗೊಳತ್ತೆ mm -hmm.